ಹತ್ತಿ ರೀತಿಯಾಗಿ ಸಾಫ್ಟಾಗಿರುವಂಥ ಅಕ್ಕಿ ರೊಟ್ಟಿನ ಈಸಿಯಾಗಿ ಸುಲಭವಾಗಿ ಮಾಡ್ಬೋದು. ಇದಕ್ಕೆ ಪಲ್ಯ ಆಗ್ಬೋದು, ಸಾಗು ಮತ್ತು ಚಟ್ನಿ, ನೀವು ಯಾವ್ದು ಬೇಕಾದರೂ ಕಾಂಬಿನೇಷನ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ರೊಟ್ಟಿ ಮಾಡಿಕೊಡ್ತಾ ಇದ್ದರೆ 3-4 ತಿಂತಾರೆ, ಅಷ್ಟು ಟೇಸ್ಟಿಯಾಗಿ ಮತ್ತು ಸಾಫ್ಟಾಗಿರುತ್ತೆ. ಅಕ್ಕಿ ರೊಟ್ಟಿ ಅಂತ ಅಂದರೆ ಸ್ವಲ್ಪ ಹಾರ್ಡ್ ಆಗುತ್ತೆ ಅಂತ ಗೊತ್ತು, ಬಟ್ ಈ ರೀತಿ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ. ಲಂಚ್ ಬಾಕ್ಸಿಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ದಾಗೆ ಇದಕ್ಕೆ ಯಾವುದನ್ನು ಬೇಕಾದರೂ ಕಾಂಬಿನೇಷನ್ ಆಗಿ ಮಾಡ್ಕೊಳ್ಬೋದು. ಹಾಯ್ my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇಲ್ಲಿ ಸುಮಾರು ಒಂದು ಬೌಲಷ್ಟು ಅನ್ನ ತೊಗೊಂಡಿದ್ದೀನಿ. ಅನ್ನನ ಸ್ವಲ್ಪ ಮಿತವಾಗಿ ಮಾಡಿರಬೇಕು ಸ್ನೇಹಿತರೆ. ರಾತ್ರಿ ಅನ್ನ ಆದರೂ ಪರವಾಗಿಲ್ಲ, ಮಾಡ್ಕೊಳ್ಬೋದು. ಅದ್ರ ಜೊತೆನೇ ಒಂದು ಬೌಲಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಒಂದು ಬೌಲು ಅನ್ನ ತೊಗೊಂಡಿದ್ದೀನಿ. ಸೊ ಅದೇ ಬೌಲ್ ಮೆಷರ್ಮೆಂಟಲ್ಲಿ ಅಕ್ಕಿ ಹಿಟ್ಟು, ಇದು ಮನೆಯಲ್ಲೇ ಮಾಡಿರೋ ಅಂಥ ಅಕ್ಕಿ ಹಿಟ್ಟು. ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕಿಬಿಟ್ಟು ಮಿಕ್ಸಿನಲ್ಲಿ ಜಸ್ಟ್ ಒಂದು 3-4 ಸಲ ಹಿಂಗೆ ಆಡಿಸಿದ್ರೆ ಸಾಕು, ಅನ್ನ ಮತ್ತು ಅಕ್ಕಿ ಹಿಟ್ಟು ಎರಡೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಹದವಾಗಿ ಇರುತ್ತೆ. ನಾವು ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆಯೇ ಬರೋದಿಲ್ಲ. ನಾನಿಲ್ಲೊಂದು ಮಿಕ್ಸ್ ಮಾಡೋದಕ್ಕೆ ಅಂತ ಪ್ಲೇಟ್ ತೊಗೋತಾ ಇದ್ದೀನಿ. ಆ ಪ್ಲೇಟಿಗೆ ನಾವು ಮಿಕ್ಸಿ ಮಾಡ್ಕೊಂಡಿರೋ ಅಂಥ ಅಕ್ಕಿ ಹಿಟ್ಟು ಮತ್ತು ಅನ್ನನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಬೇಕಂದರೆ ಕೈನ ನೀರಲ್ಲಿ ಒದ್ದೆ ಮಾಡ್ಕೊಳ್ಬೋದು, ಅಥವಾ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ನಮ್ಗೆ ಸ್ವಲ್ಪ ಅದು ಉಂಡೆ ಶೇಪಿಗೆ ಬರಬೇಕಲ್ವ, ಅಲ್ಲಿ ತನಕ ಅದನ್ನು ನಾದಬೇಕು. ಜಸ್ಟ್ ಒಂದು ನಿಮಿಷ ಕಲಿಸ್ಕೊಂಡ್ರೂ ಸಾಕು ಸ್ನೇಹಿತರೆ. ನಾನು ನೋಡಿದ ಹಾಗೆ ಇದಕ್ಕೆ ಎಕ್ಸ್ಟ್ರಾ ನೀರೇನೂ ಹಿಡಿಯೋದಿಲ್ಲ, ಕರೆಕ್ಟು ಮೆಷರ್ಮೆಂಟ್ ಇರುತ್ತೆ. ಒಂದು ಬೌಲಷ್ಟು ನಾವು ಅನ್ನ ತೊಗೊಂಡ್ರೆ ಒಂದು ಬೌಲ್ ಕರೆಕ್ಟು ಮೆಷರ್ಮೆಂಟು ಅಕ್ಕಿ ಹಿಟ್ಟು. ನಾನು ಇದನ್ನು ಡಿಪೋ ಅಕ್ಕಿನಲ್ಲೇ ಹಿಟ್ಟು ಮಾಡಿಸಿರೋದು ಸ್ನೇಹಿತರೆ. ಇದನ್ನು ತೊಳೆದಾಕಿಲ್ಲ, ಒಣಗಿಸಿಲ್ಲ, ಏನೂ ಇಲ್ಲ, ಮಾಮೂಲು ಅಕ್ಕಿನಲ್ಲಿನೇ ನಾನು ಮಿಲ್ ಮಾಡಿಸಿರೋದು. ನೋಡಿ, ಜಸ್ಟ್ ನಾನು ಅದಕ್ಕೆ ಎಕ್ಸ್ಟ್ರಾ ನೀರು ಗೀರು ನಾನು ಏನೂ ಹಾಕ್ಕೊಂಡಿಲ್ಲ, ಈ ರೀತಿಯಾಗಿ ಇದೆ. ಇವಾಗ ಇದನ್ನು ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ, ಅಥವಾ ದೊಡ್ಡದಾಗಿ, ಶೇಪ್ ಅನ್ನೋದಕ್ಕಿಂತ ಸೈಜಲ್ಲಿ ಚಿಕ್ಕದಾಗಿ ಬೇಕಾ ದೊಡ್ಡದಾಗಿ ಬೇಕಾ ಆ ರೀತಿಯಾಗಿ ನೋಡಿಕೊಂಡು ಉಂಡೆನ ರೆಡಿ ಮಾಡಿ ಇಟ್ಕೊಂಬಿಡೋಣ. ನೋಡಿ, ಒಂದು ಸ್ವಲ್ಪ ಕೂಡ ಕ್ರ್ಯಾಕ್ ಬರೋದಿಲ್ಲ, ಅಲ್ಲಿಗೆ ಹದವಾಗಿ ಬಂದಿರುತ್ತೆ ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇವನ್ ಇದನ್ನು ನಾದೋದಕ್ಕೂ ಕೂಡ ಟೈಮ್ ತೊಗೊಳೋದಿಲ್ಲ ಸ್ನೇಹಿತರೆ, ಬೇಗ ಅಂದರೆ ಬೇಗನೆ ಆಗೋಗ್ಬಿಡುತ್ತೆ. ನೋಡಿ, ಇವಾಗ ಉಂಡೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಅಕ್ಕಿ ಹಿಟ್ಟಲ್ಲಿ ಜಸ್ಟ್ ಇದನ್ನು ಡಿಪ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನೀವು ಕೈನಲ್ಲಿ ಬೇಕಾದ್ರೂ ತಟ್ಕೊಳ್ಬೋದು, ಈಸಿಯಾಗಿ ಸ್ಪ್ರೆಡ್ ಆಗತ್ತೆ. ನಾನಿಲ್ಲಿ ಹೋಳಿಗೆ ಪೇಪರ್ ಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಡಿಪ್ಪು ಕೂಡ ಮಾಡಿದ್ದೀನಿ. ಅದರಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಇದ್ರ ಮೇಲೊಂದು ಕವರ್ ಹಾಕೋತೀನಿ. ನೀವು ಕವರ್ ಹಾಕ್ಕೊಳ್ಲಿಲ್ಲ ಅಂದರೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ, ಹಾಗೇ ಲಟ್ಟಿಸ್ಬೋದು. ಬಟ್ ನನಗೆ ಕವರ್ ರೂಢಿ ಆಗಿರೋದ್ರಿಂದ ಕವರ್ ಹಾಕಿ ಲಟ್ಟಿಸ್ತಾ ಇದ್ದೀನಿ. ನೀವು ಎಷ್ಟು ತೆಳುವಾಗಿ ಬೇಕಾದರೂ ಲಟ್ಟಿಸ್ಬೋದು ಸ್ನೇಹಿತರೆ. ಅಕ್ಕಿ ಹಿಟ್ಟು ಅಂತ ಅಂದರೆ ಸ್ವಲ್ಪ ಅದು ಸೈಡೆಲ್ಲ ಬಿಟ್ಕೊಂಡ್ಬಿಡುತ್ತೆ, ಆ ಥರ ಎಲ್ಲ ಇರುತ್ತೆ. ಬಟ್ ಈ ರೀತಿಯಾಗಿ ಮಾಡಿ ಏನೂ ಆಗೋದಿಲ್ಲ ಸ್ನೇಹಿತರೆ. ನೋಡಿ, ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಇನ್ನು ಎಷ್ಟು ಬೇಕೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೊತಾ ಇದ್ದೀನಿ.
ನೋಡಿ, ಈ ರೀತಿಯಾಗಿ ಎಷ್ಟು ತೆಳುವಾಗಿ ಬೇಕಾದರೂ ಲಟ್ಟಿಸ್ಬೋದು, ಪೇಪರ್ ಥರ ಆಗತ್ತೆ. ಸೊ ಇದು ಪೂರಿ ಥರ ಉಬ್ಬಿ ಕೂಡ ಬರುತ್ತೆ ಸ್ನೇಹಿತರೆ, ರೊಟ್ಟಿ ಇದು ಪೂರಿ ಥರ ಉಬ್ಬಿ ಕೂಡ ಬರುತ್ತೆ. ನಿಮ್ಗೆ ಹೋಗ್ಲಿ ಇದು ಸೈಡಲ್ಲೆಲ್ಲ ಈ ಥರ ಬರ್ತಾ ಇದೆ, ನನಗೆ ಪೂರ್ತಿ ಪರ್ಫೆಕ್ಟಾಗಿ ರೌಂಡ್ ಶೇಪಲ್ಲೇ ಇರಬೇಕು ಅಥವಾ ನಮಗೆಲ್ಲೂ ಈ ಥರ ಹಿಂಗೆ ಕ್ರ್ಯಾಕ್ ಬಂದಿರಬಾರ್ದು ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ಕ್ಯಾಪ್ ಮುಚ್ಚಳ ಬಾಕ್ಸಿಂದಿರುತ್ತಲ್ವ, ಅದನ್ನು ತೊಗೊಂಡು ನೀವು ಅದನ್ನು ಮಧ್ಯಕ್ಕೆ ಪ್ರೆಸ್ ಮಾಡಿ ಎಕ್ಸ್ಟ್ರಾ ಇರೋದನ್ನು ತಕ್ಕೊಂಡ್ಬಿಡ್ಬೋದು. ನೋಡಿ, ಪೇಪರ್ ಥರ ಬಂದಿದೆ, ಎಲ್ಲೂ ಕೂಡ ಏನೂ ಕೂಡ ಆಗಿಲ್ಲ. ನಾನು ಇದಕ್ಕೊಂದು ಡ್ರಾಪ್ ನೀರು ಕೂಡ ಹಾಕಿಲ್ಲ ಸ್ನೇಹಿತರೆ. ಇಲ್ಲಿ ತವಾ ಬಿಸಿ ಆಗಿತ್ತು, ತವಾ ಮೇಲೆ ರೊಟ್ಟಿ ಹಾಕಿಬಿಟ್ಟು ಇಲ್ಲಿ ಒಂದು ಕರ್ಚೀಫು ಅಥವಾ ಒಂದು ಕಾಟನ್ ಬಟ್ಟೆನಲ್ಲಿ ಅದನ್ನು ಒದ್ದೆ ಮಾಡಿಕೊಂಡು ಜಸ್ಟ್ ಇದ್ರ ಮೇಲೆ ಅದೇ ಥರ ಹಿಂಗೆ ಪ್ರೆಸ್ ಮಾಡಬೇಕು. ಯಾಕೆ ಅಂತಂದರೆ ಅಕ್ಕಿ ರೊಟ್ಟಿ ಕೂಡ ಸಾಫ್ಟಾಗಿ ಬರುತ್ತೆ, ಮತ್ತು ಎಕ್ಸ್ಟ್ರಾ ಅಕ್ಕಿ ಹಿಟ್ಟು ಏನಾದರೂ ಇತ್ತು ಅಂತಂದರೆ ಅದು ನೀಟಾಗಿ ಆ ಕರ್ಚೀಫ್ ಜೊತೆ ಬಂದ್ಬಿಡುತ್ತೆ ಸ್ನೇಹಿತರೆ. ಆವಾಗ ನಮಗೆ ಸ್ವಲ್ಪ ಅಕ್ಕಿ ಹಿಟ್ಟು ಥರ ಏನೂ ಅನಿಸೋದಿಲ್ಲ. ಎರಡು ಕಡೆಯೂ ಇದೇ ರೀತಿಯಾಗಿಯೇ ಮಾಡಿ ನಾವು ಹಿಂಗೆ ಪ್ರೆಸ್ ಮಾಡಬೇಕಾದ್ರೇ ಅದು ಪೂರಿ ಥರ ಉಬ್ಬು ಬಿಡುತ್ತೆ. ಅಷ್ಟು ರುಚಿಯಾಗಿ ಟೇಸ್ಟಿಯಾಗಿ ಸಾಫ್ಟಾಗಿ ಬರೋ ಅಂಥ ಅಕ್ಕಿ ರೊಟ್ಟಿ. ಯಾರಾದರೂ ನಾನು ಎಂದೂ ಮಾಡಿಲ್ಲ ಅಕ್ಕಿ ರೊಟ್ಟಿನ, ಯಾಕೋ ಮಾಡಿದ್ರೂ ಬರ್ತಾ ಇಲ್ಲ ಅಂತ ಅನ್ನೋರು ಧಾರಾಳವಾಗಿ ಇದನ್ನು ನೀವು ಟ್ರೈ ಮಾಡ್ಬೋದು. ತುಂಬ ಸಾಫ್ಟಾಗಿ ಬರುತ್ತೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಎರಡೂ ಕಡೆಯೂ ಕೆಂಪಾಳ ಅಂತೀವಲ್ವ, ಅದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಬೇಯಿಸ್ಕೊಂಡ್ರೆ ರುಚಿಯಾಗಿರೋ ಅಂಥ ಅಕ್ಕಿ ರೊಟ್ಟಿ ರೆಡಿ ಆಯಿತು ಸ್ನೇಹಿತರೆ. ನಾನು ಇದಕ್ಕೆ ಟೊಮೆಟೊ ಪಲ್ಯ ಜೊತೆ ಸರ್ವ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಅಕ್ಕಿ ರೊಟ್ಟಿ ಟೊಮೆಟೊ ಪಲ್ಯ ಒಂದೊಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಮತ್ತು ಕಡಲೆಬೀಜ ಚಟ್ನಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಅದ್ರ ಜೊತೆ ಬೇಕಾದರೂ ನೀವು ಸರ್ವ್ ಮಾಡ್ಬೋದು. ನೀವು ನೋಡ್ತಾ ಇದ್ದೀರಲ್ವ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಸಾಫ್ಟಾಗಿ ಬಂದಿತ್ತು. ಅಕ್ಕಿ ರೊಟ್ಟಿ ಅಂತಂದ್ರೇ ನಮಗೆ ಬಾಯಿನಲ್ಲಿ ನೀರು ಬರುತ್ತೆ, ಯಾಕಂದರೆ ಸಾಫ್ಟಾಗಿರುತ್ತೆ ಅನ್ನೋದು ನಮಗೊಂದು ಮೈಂಡ್ ಸೆಟ್ ಇರುತ್ತೆ. ಅದನ್ನು ಹೀಗೇ ಮಾಡಬೇಕು ಅಂತ ಮೆಥಡ್ ಏನಿಲ್ಲ. ಈಗ ನಾನು ಹೇಳಿರೋ ಒಂದು ಮೆಥಡಲ್ಲಿ ಮಾಡಿದ್ರೆ ನೀವು ಅಂದ್ಕೊಂಡಿರೋದಕ್ಕಿಂತ ಇನ್ನೂ ಸಾಫ್ಟಾಗಿ ರೊಟ್ಟಿ ಬಂದ್ಬಿಡುತ್ತೆ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ ಸರ್ಕಲ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯ್ತಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.